ದುಡಿದ್ರೆ ನಿಯತ್ತಾಗಿ ದುಡಿಬೇಕು, ಇಲ್ಲ ಅಂದ್ರೆ ಬೇಡವೇ ಬೇಡ. ಯಾವುದೇ betting app promote ಮಾಡಿ ಮತ್ತೊಂದು ಜನಕ್ಕೆ ರಾಂಗ್ ರೂಟಲ್ಲಿ ತಿರುಗಿಸೋದು ಬೇಡ. ಹತ್ತು ರೂಪಾಯಿ ಎಲ್ಲ ನೂರು ರೂಪಾಯಿ ಎಲ್ಲ ಕೋಟಿ ಬರುತ್ತೆ ಅಂತ ಹೇಳಿದ್ರು ಆ ದುಡ್ಡು ಮುಟ್ಟಲ್ಲ ಬ್ರೋ. ತಪ್ಪು ನನ್ನ ಮೇಲೆ ಬರುತ್ತೆ, ಯಾಕೆಂದ್ರೆ ಅದನ್ನ ನಾನು ಪ್ರಮೋಟ್ ಮಾಡಿರ್ತೀನಿ. ಎಷ್ಟೋ ಜನ ರಕ್ಷಕ್ ಹೇಳಿದಾನೆ, ನೀನು ಪ್ರಮೋಟ್ ಮಾಡಿ ಸರಿ ದುಡ್ಡು ಹಾಕೋಣ ಗೆಲ್ಬೋದು, ಹತ್ತು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಬರ್ಬೋದೇನೋ, ಇಲ್ಲ ಹತ್ತು ರೂಪಾಯಿ ಕಳ್ಕೊಬೋದೇನೋ. ಅದು.
ಅಡ್ವರ್ಟೈಸ್ಮೆಂಟ್ ಸಲುವಾಗಿ ಸೋಷಿಯಲ್ ಮೆಸೇಜ್ ನೀಡುವುದಕ್ಕಾಗಿ ಚಿತ್ರರಂಗದ ತಾರೆಯರು ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಆರೋಗ್ಯಕ್ಕೆ ಸಂಬಂಧಿಸಿದ ವಿಚಾರವಾಗಿ ಮಾತನಾಡ್ತಾರೆ. ಇದಕ್ಕೆ ಪೂರಕವಾಗಿ ತಮ್ಮ ನೆಚ್ಚಿನ ತಾರೆಯರ ಮೇಲಿನ ಪ್ರೀತಿಯಿಂದ ಬಹಳಷ್ಟು ಬದಲಾವಣೆಗಳು ಈಗಾಗಲೇ ಆಗಿವೆ, ಆಗ್ತಾನೂ ಇದೆ. ಆದರೆ ಕೆಲವರು ಹೀಗೆ ಮಾಡಬೇಡಿ, ಹಾಗೆ ಮಾಡಬೇಡಿ ಎಂದು ಲೆಕ್ಚರ್ ನೀಡಿ ಆ ನಂತರ ತಾವೇ ಸಮಾಜವನ್ನ ತಪ್ಪು ದಾರಿಗೆ ಎಳೆಯುವ ಕೆಲಸವನ್ನ ಮಾಡ್ತಾರೆ. ಪಾನ್ ಮಸಾಲ, rummy circle ಸೇರಿ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮವನ್ನ ಉಂಟು ಮಾಡುವ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ತಾರೆ. ಈ ಸಾಲಿಗೆ ತೀರಾ ಇತ್ತೀಚೆಗೆ vaishnavi gowda ಸೇರಿಕೊಂಡಿದ್ದಾರೆ. rummy circle ಜಂಗ್ಲಿ ರಮ್ಮಿಯ ಪ್ರಚಾರ ಮಾಡಿದ್ದಾರೆ. ಈ ಮೂಲಕ ತಮ್ಮ ಅಸಂಖ್ಯಾತ ಅಗಣಿತ ಅಭಿಮಾನಿಗಳಿಗೆ rummy ಆಡಲು ಪ್ರೇರೇಪಿಸಿದ್ದಾರೆ. ಹಾಗಂತ ಎಲ್ಲರೂ ಇಲ್ಲಿ ಒಂದೇ ಕ್ಯಾಟಗರಿಗೆ ಸೇರುವವರಲ್ಲ. ಅಲ್ಲೊಬ್ಬರು ಇಲ್ಲೊಬ್ಬರು ಹಣದಾಸೆಗೆ ಒಳಗಾಗದೆ ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನ ಪ್ರದರ್ಶಿಸ್ತಾರೆ. ಎಡಗಾಲ್ನಲ್ಲಿ ಬಂದ ಅವಕಾಶವನ್ನ ಒದ್ದು ಜನ ಮನ ಗೆಲ್ತಾರೆ. ಇದಕ್ಕೆ Rakshak bullet ಸದ್ಯದ ಉದಾಹರಣೆ. ತಮ್ಮ ಮಾತು ಹಾವ ಭಾವಗಳಿಂದ ಸದಾ ಚರ್ಚೆಗೀಡಾದವರು Rakshak bullet. ಹೆಚ್ಚೇನಿಲ್ಲ, ಇನ್ನೊಂದು ಹತ್ತು ಮಾಸ್ ಡೈಲಾಗ್ ಬಿಟ್ರೆ ಕರ್ನಾಟಕನೇ ನಂದು ಅಂತೇಳಿ ಬಿಗ್ ಬಾಸ್ ಹತ್ತನೇ ಮನೆಯಲ್ಲಿ ಹತ್ತಿಪ್ಪತ್ತು ದಿನ ಇದ್ದು ಬಂದ ರಕ್ಷಕ್ ಅವರನ್ನ ಇಲ್ಲಿವರೆಗೆ ಆಡಿಕೊಂಡವರು ಒಬ್ಬಿಬ್ರಲ್ಲ. ಆದರೆ ಇದ್ಯಾವುದಕ್ಕೂ Rakshak bullet ತಲೆ ಕೆಡಿಸಿಕೊಂಡಿಲ್ಲ, ಟ್ರೋಲ್ಗಳಿಗೆ ಸೊಪ್ಪು ಹಾಕಲಿಲ್ಲ. ಬದಲಿಗೆ ಥೇಟ್ ದರ್ಶನ್ ಅವರಂತೆ ಆನೆ ನಡೆದಿದ್ದೇ ದಾರಿ ಎಂದು ಚಿತ್ರರಂಗದಲ್ಲಿ ಮುನ್ನುಗ್ತಿದ್ದಾರೆ. ಇಂಥ Rakshak bullet ಈಗ ತಮಗೆ ಆನ್ಲೈನ್ betting app ನೀಡಿದ ಆಫರ್ನ ಸರೀಸಾಗಿ ತಿರಸ್ಕರಿಸಿದ್ದಾರೆ. ಹೌದು, ಅಸಲಿಗೆ Rakshak bullet ತಮ್ಮ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವೊಂದನ್ನ ಅಪ್ಲೋಡ್ ಮಾಡಿದ್ದಾರೆ. ಅಪ್ಲೋಡ್ ಮಾಡಿದ ಈ ವಿಡಿಯೋದಲ್ಲಿ Rakshak bullet ಅವರಿಗೆ betting app ಒಂದು ಸಂಪರ್ಕ ಮಾಡಿದೆ. ಆಗ ಲೌಡ್ ಸ್ಪೀಕರ್ನಲ್ಲಿ ಮಾತನಾಡುವ Rakshak bullet ಯಾವುದೋ betting app promote ಮಾಡಿ ಜನರನ್ನ ತಪ್ಪು ದಾರಿಗೆ ಎಳೆಯುವುದು ಬೇಡ, ನಾನು ಹೇಳಿದೆ ಅಂತ ಬೆಟ್ಟಿಂಗ್ ಆ್ಯಪ್ಗೆ ಯಾರೋ ಒಬ್ರು ನೂರು ರೂಪಾಯಿ ಹಾಕಿ ಕಳೆದುಕೊಂಡ್ರೆ ಆಗ ಅವರು ಬೈಕೊಳ್ಳೋದು ನನ್ನನ್ನೇ, ಯಾಕಂದ್ರೆ betting app promote ಮಾಡಿದಾಗ ನನ್ನ ಮುಖವೇ ಅಲ್ಲಿ ಕಾಣಿಸುತ್ತೆ ಎಂದಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ರೂಪಾಯಿ ಕೂಡ ದೊಡ್ಡದೇ, ಹತ್ತು ರೂಪಾಯಿ ಕೂಡ ದೊಡ್ಡದೇ. ಈ ರೀತಿ betting app promote ಮಾಡಿ ನೂರಲ್ಲ ಕೋಟಿ ರೂಪಾಯಿ ಬರುತ್ತೆ ಅಂದ್ರೂ ನನಗೆ ಅದು ಬೇಡ ಎಂದು ಹೇಳಿದ್ದಾರೆ. ನಾನು ಯಾವುದೇ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಲ್ಲ ಎಂದು ಖಡಾಖಂಡಿತವಾಗಿ ತಿರಸ್ಕರಿಸಿದ್ದಾರೆ. ಸದ್ಯ Rakshak bullet ಅವರ ಈ ವಿಡಿಯೋ ವೈರಲ್ ಆಗಿದೆ. Rakshak bullet ಅವರಿಗೆ ನಿಜಕ್ಕೂ betting app ಸಂಪರ್ಕಿಸಿದ್ಯಾ ಅಥವಾ ಚಿತ್ರರಂಗದ ತಮ್ಮ ಸಹೋದ್ಯೋಗಿಗಳಿಗೆ Rakshak bullet ಅವರು ತಿಳಿ ಹೇಳಲು ಈ ಪ್ರಯತ್ನ ಮಾಡಿದಾರಾ ಅನ್ನುವಂತಹ ಅನುಮಾನ ಕಾಡ್ತಿದೆ. ಹೀಗಾಗಿಯೇ ಒಂದೇ ಒಂದು ಚಿತ್ರ ಮಾಡಿ ಅದರಲ್ಲಿ ನೀನು ಹೀರೋ ಆಗಿ ಆ ಸಿನಿಮಾ ಏನಾದ್ರೂ ಬ್ಲಾಕ್ ಬಸ್ಟರ್ ಆಗಿ ಹೋದ್ರೆ ನಿನ್ನ ಹಂಗಲ್ಲ ಸಹಿಸ್ಕೊಳ್ಳೋದು ಎಂದು ಒಬ್ರು ಕಿಂಡಲ್ ಮಾಡಿದ್ರೆ, ಆ ಬೆಟ್ಟಿಂಗ್ promotion ಮಾಡೋದಕ್ಕೆ ನಿನ್ನ ಅಪ್ರೋಚ್ ಮಾಡೋನಲ್ಲ, ಅವನನ್ನ ಮೆಚ್ಚಬೇಕು ಎಂದು ಇನ್ನೊಬ್ರು ಕಾಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ರಕ್ಷಕ್ ಅವರದ್ದು ಒಳ್ಳೆಯ ನಿರ್ಧಾರ ಎಂದು ಹೇಳಿದ್ದಾರೆ.